ಬುಸ್ನೂರಿನಲ್ಲಿ ಹಳನ್ ಸಕ್ಕರೆ ಕಾರ್ಖಾನೆಯ ವಿವಿಧ ಬೇಡಿಕೆಗಳ ಇಟ್ಟುಕೊಂಡು ಎನ್ ಎಸ್ ಎಲ್ ಕಾರ್ಖಾನೆ ಎದುರುಗಡೆ ಸೋಮವಾರ ಹದಿನೇಳನೇ ತಾರೀಕಿಗೆ ನಿರಂತರವಾಗಿ ಹೋರಾಟ ಕೈಕೊಂಡಿದ್ವಿ ಆವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಿಲ್ಲಾಧಿಕಾರಿಗಳ ಪ್ರತಿನಿಧಿಯಾಗಿ ಹಳನ್ ತಹಸೀಲ್ದಾರ್ ಅವರು ಬಂದರು ಬಂದು ನಮಗೆ ಚರ್ಚೆ ಮಾಡಿ ಮನವರಿಕೆ ಮಾಡಿಕೊಂಡ್ರು ಹೋರಾಟ ಸ್ಥಗಿತ ಮಾಡುವರು ನಾವು ಮಾಡೋದಿಲ್ಲ ಅಂತ ಹೇಳಿದ್ವಿ ನೀವು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮಗೆ ಅನ್ಯಾಯ ಆಗಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಆ ದುಡ್ಡು ನಮ್ಗೆ ಇಲ್ಲ ನಮ್ಮ ಭಾಗ ಹಿಂದುಳಿದ ಪ್ರದೇಶ ನಮಗೆ ಮೋಸ ಆಗಬಾರ್ದು ಅಂತೇಳಿ ನಾವು ಹೇಳಿದಾಗ ಅವರು ವಾಪಸ್ ಹೋದರು ಹೋಗಿ ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಫೋನಲ್ಲಿ ಚರ್ಚೆ ಮಾಡಿ ಎಲ್ಲ ಮಾಡಿ ಸಾಯಂಕಾಲ ಆರು ಗಂಟೆಗೆ ಬಂದರು ನಾಳೆ ಕಲಬುರಗಿ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಎನ್ ಎಸ್ ಎಲ್ ಕಬ್ಬು ಬೆಳೆಗಾರರ ಒಂದು ಸಭೆ ಇಟ್ಕೊಂಡಿದ್ದಾರೆ ತಾವು ದಯಮಾಡಿ ಆ ಸಭೆಗೆ ಹೋಗಿ ಅಲ್ಲಿ ಚರ್ಚೆ ಮಾಡಿ ಅವ್ರು ಇತ್ಯರ್ಥ ಮಾಡ್ತಾರೆ ಅಂತಂದರು ನಾನು ಕೂಡ ಅದೇ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರಿಗೆ ದೂರವಾಣಿಯಲ್ಲಿ ಮಾತಾಡಿ ಎಲ್ಲ ವಿವರಗಳನ್ನು ಕೊಟ್ಟೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದ್ದು ಮೂರು ಸಾವಿರದ ಮುನ್ನೂರು ಕಲಬುರ್ಗಿ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಅಫ್ಜಲ್ಪುರ್ನಲ್ಲಿ ಸ್ಟ್ರೈಕ್ ಮಾಡುವಾಗ ಅವರಿಗೆ ಪ್ರಕಟ ಮಾಡಿದ್ದು ಮೂರು ಸಾವಿರದ ಒನ್ನೂರ ಅರುವತ್ತು ಇವೆರಡೂ ಬಿಟ್ಟು ದಿಢೀರ್ನೆ ಮೂರು ಸಾವಿರ ಯಾವ ಯಾವ ಉದ ಆಧಾರದ ಮೇಲೆ ನೀವು ಕೊಟ್ಟರಿ ಇದು ನಮ್ಗೆ ಅನ್ಯಾಯ ಆಗುತ್ತೆ ಅಂದಾಗ ಉಸ್ತುವಾರಿ ಇಲ್ಲ ಹೋದ್ ಸರ್ತಿ ಅವರು ಎರಡು ಸಾವಿರದ ಆರುನೂರು ಏಳುನೂರು ಇಷ್ಟೇ ಕೊಟ್ಟಿದ್ದರು ಈ ಸರ್ತಿ ಮೂರು ಸಾವಿರ ಒಪ್ಪಾಗ ನಾನು ಏನೋ ಒಳ್ಳೆಯ ಅಮೌಂಟ್ ಅಂತ ಅಂದ್ಕೊಂಡೆ ಇಲ್ಲ ಸರ್ ಇದು ನಮ್ಗೆ ಭಾಳ ಮೋಸ ಆಗ್ತದಂತ ಹೇಳಿದಾಗ ಅವರಿಗೂ ಮನವರಿಕೆ ಮಾಡಿಕೊಟ್ಟೆ ರಿಕವರಿ ಬಗ್ಗೆ ಹೇಳಿದ್ರು ಇವತ್ತು ರಿಕವರಿ ಬಗ್ಗೆ ನಾನು ಈ ಮೊದಲು ಹೇಳಿದ್ದೆ ಈ ರಿಕವರಿ ಡಾಟಾ ಯಾರು ಕೊಡ್ತಾ ಇದ್ದಾರಾ ರೆಸ್ಪೆಕ್ಟಿವ್ ಸಕ್ಕರೆ ಕಾರ್ಖಾನೆಯವರು ಮಾತ್ರ ಈ ಡಾಟಾ ಕೊಡ್ತಾ ಇದ್ದಾರೆ ಯು ಪ್ಲೀಸ್ ಡೋಂಟ್ ಬಿಲೀವ್ ದಿಸ್ ಡಾಟಾ ದಿಸ್ ಈಸ್ ಫಾಲ್ಸ್ ಮ್ಯಾನುಪ್ಲೇಟೆಡ್ ಡಾಟಾ ಅಂಥೇಳಿ ನಾನು ನಿರಂತರವಾಗಿ ಹೇಳ್ತಾ ಇದ್ದೀನಿ ಯಾಕಂತಂದ್ರೆ ಇವತ್ತು ರಿಕವರಿ ಕಂಡಿಡೋ ಸಲುವಾಗಿ ಅದರದೇ ಆದಂಥ ಒಂದು ರೂಲ್ ಇದೆ ಫುಡ್ ಡೆಪ್ಟಿ ಡೈರೆಕ್ಟರ್ ಜಾಯಿಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್ ಲೋಕಲ್ ತಹಸೀಲ್ದಾರ್ ಪ್ಲಸ್ ಐದು ಜನ ಪ್ರೋಗ್ರೆಸಿವ್ ಫಾರ್ಮರ್ಸ್ ಕೂಡಿ ರಿಕವರಿ ಡಾಟಾ ತೆಗಿಬೇಕು ಅದು ಕಳೆದ ಆರೇಳು ವರ್ಷದಿಂದ ಕಲಬುರ್ಗಿ ಜಿಲ್ಲೆಯಲ್ಲಿ ಯಾವ ಫ್ಯಾಕ್ಟ್ರಿದವರು ಇಂಪ್ಲಿಮೆಂಟ್ ಮಾಡಿಲ್ಲ ಅವರೇ ನಮಗೆ ವಂಚನೆ ಮಾಡೋಕ್ಕೆ ಮೋಸ ಮಾಡೋ ಸಲುವಾಗಿ ಒಂದು ಡಾಟಾ ಕಡಿಮೆ ಕೊಡೋದು ನಮ್ಮ ಹತ್ರ ನಮ್ಮ ಕಬ್ಬಿಗೆ ಅವತ್ತು ಹನ್ನೆರಡರಕ್ಕಿಂತಲೂ ಹೆಚ್ಚಿಗೆ ರಿಕವರಿ ಇದೆ ಅವ್ರು ನಮಗೆ ಎಕ್ಸ್ಪ್ಲಾಯ್ಟೇಷನ್ ಮಾಡೋ ಸಲುವಾಗಿ ಕಡಿಮೆ ಡಾಟಾ ತೋರಿಸ್ತಾ ಇದ್ದಾರೆ ಅಂತೇಳಿ ನಾನು ಹೇಳಿದಾಗ ಸರಿ ಇದ್ರ ಬಗ್ಗೆ ನಾನು ಅಗತ್ಯ ಕ್ರಮ ಕಳ್ತೀನಿ ಅಂದರು ಮತ್ತು ನಿನ್ನೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ನಾವೇನು ಹೇಳಿದೀವಿ ರಿಕವರಿ ಬಗ್ಗೆ ಹೇಳಿದಾಗ ಖಂಡಿತ ನಾನು ಜಿಲ್ಲಾ ಮಟ್ಟದಲ್ಲೊಂದು ಸಮಿತಿ ಮಾಡ್ತೀನಿ ತಾಲೂಕು ಮಟ್ಟದಲ್ಲೊಂದು ಸಮಿತಿ ಮಾಡ್ತೀನಿ ನಾನು ಕೂಡ ಹದಿನೈದು ದಿವಸಕ್ಕೊಂದು ಸರ್ತಿ ಸರ್ಪ್ರೈಸ್ ಎಲ್ಲ ಕ ಫ್ಯಾಕ್ಟ್ರಿಗಳಿಗೆ ವಿಸಿಟ್ ಕೊಟ್ಟು ರಿಕವರಿ ಡಾಟಾ ನಾನೇ ಪಡಿತೀನಿ ಅಂಥೇಳಿ ಜಿಲ್ಲಾಧಿಕಾರಿಗಳು ಹೇಳಿದ್ರು ಇನ್ನೊಂದು ಈಗ ಕಬ್ಬು ಕಟಾವು ಸಾಗಾಣಿಕೆದಾರರಿಂದ ನಮಗೆ ಒಂಥರ ವಂಚನೆ ಆಗ್ತಾಯಿತ್ತು ದೇವೇ ಡಿಮ್ಯಾಂಡಿಂಗ್ ಮೂರ್ ಅಮೌಂಟ್ ಎಕ್ರೆಗೆ ಐದು ಸಾವಿರ ಕೊಡು ಬೇರೆ ಬೇರೆ ಕುರಿ ಕೊಡು ಅಕ್ಕಿ ಕೊಡು ಇಂಥವೆಲ್ಲ ಡಿಮ್ಯಾಂಡ್ ಇಡ್ತಾಯಿದ್ರು ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದೆ ನಾವು ಯಾರು ರೈತರು ನಮ್ಮ ಎಮ್ ಎಂಟೈರ್ ಕ್ರಾಪ್ ಕಟಿಂಗ್ ಟ್ರಾನ್ಸ್ಪೋರ್ಟೇಷನ್ ಆದಮೇಲೆ ನಾವು ಬರೆದು ಕೊಡಬೇಕು ಅವರಿಗೆ ನಮ್ಮ ಕಬ್ಬು ಕಟಾವಾಗಿದೆ ಸಾಗಾಣಿಕೆ ಆಗಿದೆ ಇವರಿಗೆ ಹಣ ಕೊಡ್ಬೋದು ಅಂದಾಗ ಮಾತ್ರ ಅವ್ರಿಗೆ ದುಡ್ಡು ಹಾಕಿ ಈ ಮೊದ್ಲು ವ್ಯವಸ್ಥೆ ಹೆಂಗಿತ್ತು ಅಂತಂದ್ರೆ ಒಂದು ಟ್ರ್ಯಾಕ್ಟರ್ ಹೋದ್ರಪ್ಲೆ ಆ ಟ್ರ್ಯಾಕ್ಟ್ರ್ದು ಹಾರ್ವೆಸ್ಟಿಂಗು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಮೊಬೈಲಿಗೆ ಅವ್ರ ಈಗ ಮೆಸೇಜ್ ಬಂದುಬಿಡ್ತಿತ್ತು ಬ್ಯಾಂಕ್ನಿಂದ ನೇರವಾಗಿ ಇದರಿಂದ ಅವ್ರಿಗೆ ನಮ್ಮದೇನು ಕಂಟ್ರೋಲೇ ಇರಲಿಲ್ಲ ಲೇಬರಿಗೆ ಇವಾಗ ನಾವು ಬರೆದು ಕೊಡೋದು ಅಂದಾಗ ನಾವು ದುಡ್ಡು ಎಕ್ಸ್ಟ್ರಾ ಕೊಟ್ಟಿದ್ದು ಅದಕ್ಕೆ ಕಟ್ ಮಾಡಿಸ್ತೀವಿ ನಮ್ಮಿಂದ ಎಕರೆಗೆ ಐದು ಸಾವಿರ ತೊಗೊಂಡ್ರೆ ನಾವು ಕಟ್ ಮಾಡ್ತೀವಿ ಅದಕ್ಕೆ ಸರಿ ಇದು ಕೂಡ ನಾನು ತಕ್ಷಣ ಆದೇಶ ಹೊಡಿಸ್ತೀನಿ ಅಂತೇಳಿ ಡಿ ಸಿ ಮೇಡಮ್ ಎರಡೂ ಬೇಡಿಕೆ ಒಪ್ಕೊಂಡ್ರು ಪ್ರಮುಖ ಬೇಡಿಕೆ ಮೂರು ಸಾವಿರದ ಮುನ್ನೂರ ಬಗ್ಗೆ ನಾನು ಮತ್ತೊಮ್ಮೆ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಕರೆಸಿ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಖಂಡಿತ ಮೂರ್ನಾಲ್ಕು ದಿವಸದಲ್ಲಿ ಮಾಡ್ತೀನಿ ಉಸ್ತುವಾರಿ ಸಚಿವರ ಗಮನಕ್ಕೂ ತರ್ತೀನಿ ಅಂದರು ನಾನು ಮತ್ತೊಂದು ಸರ್ತಿ ಉಸ್ತುವಾರಿ ಸಚಿವರಿಗೂ ಕೂಡ ಫೋನಲ್ಲಿ ಮಾತಾಡಿ ವಿವರ ಕೊಟ್ಟಿದ್ದೀನಿ ಅವರು ಸರಿ ನಾವು ಕೂಡ ನೆಗೋಷಿಯೇಟ್ ಮಾಡ್ತೀವಿ ಅಂತ ಆ ಜಿಲ್ಲಾ ಆಡಳಿತ ಮೇಲೆ ಉಸ್ತುವಾರಿ ಸಚಿವರ ಮೇಲೆ ನಮಗೆ ಒಂದು ನಂಬಿಕೆ ಇಟ್ಕೊಂಡು ನಾವು ಮೂರ್ನಾಲ್ಕು ದಿನ ಕಾಯ್ತಾ ಇದ್ದೀವಿ ಏನು ರಿಸಲ್ಟ್ ಕೊಡ್ತಾರೆ ನಾವೆಲ್ಲರ ಕಾತುರದಿಂದ ಕಾಯಿ ಕಾಯೋಣ ಭಾಳ ವ್ಯತ್ಯಾಸ ನಮ್ಮದು ಟ್ವೆಲ್ ಇದೆ ಅವ್ರು ತೋರಿಸೋದು ಟೆನ್ ಟೆನ್ ಪಾಯಿಂಟ್ ಒನ್ನ ಕೊಡ್ತಾರೆ ಟ್ವೆಲ್ ಇದ್ರೆ ಅವ್ರು ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಕೊಡ್ಬೇಕು ನಮ್ಗೆ ನಮ್ದು ಆ್ಯಕ್ಚುಯಲ್ ಇದ್ದರೆ ಟ್ವೆಲ್ ನಾನು ಮೇಡಮ್ ಅವ್ರಿಗೆ ಹೇಳಿದೆ ನಿನ್ನೆ ಕಲಬುರಗಿ ಜಿಲ್ಲೆ ಕೋಆಪ್ರೇಟಿವ್ ಶುಗರ್ ಫ್ಯಾಕ್ಟ್ರಿ ಇದ್ದಾಗ ಟ್ವೆಲ್ ಟ್ವೆಲ್ ಪಾಯಿಂಟ್ ಫೈವ್ ರಿಕವರಿ ಬರ್ತಿತ್ತು ಯಾವಾಗ ಹದಿನಾರು ಹದಿನೇಳು ವರ್ಷದಿಂದ ಈಗ ಹೆಂಗೆ ಕಡಿಮೆ ಆಗುತ್ತೆ ರಿಕವರಿ ಈಗ ಕೊಟ್ಟಂಥ ತಳಿಗಳೇನಿವೆ ಸುಧಾರಿತ ತಳಿ ಇವೆ ಇಪ್ಪತ್ತು ವರ್ಷದಿಂದಂಥ ಈ ಹಿಂದೆ ಇದ್ದಂಥ ತಳಿಯಲ್ಲ ಇವು ಸುಧಾರಿತ ಕಂಪ್ನಿದವರು ಫ್ಯಾಕ್ಟ್ರಿದವರೇ ಕೊಟ್ಟಿದ್ದಾರೆ ಈ ಬೀಜ ಆ ಬೀಜ ನಾವು ಬೆಳೆದಾಗ ಇನ್ನೂ ಹೆಚ್ಚಿಗೆ ಬರಬೇಕು ಕಡಿಮೆ ಹಂಗೆ ಆಗ್ತದೆ ದಿಸ್ ಇಸ್ ಮ್ಯಾನುಪುಲೇಟೆಡ್ ರಿಕವರಿ ಡಾಟಾ ಯು ಪ್ಲೀಸ್ ಡೋಂಟ್ ಬಿಲೀವ್ ಆನ್ ದಿಸ್ ಅಂತೇಳಿ ಹೇಳಿದೀವಿ ಅಲ್ಲ ನಮಗೆ ನೋಡಿ ಶೋಷಣೆ ಎಕ್ಸ್ಪ್ಲಾಯಿಟೇಷನ್ ಇದೆ ಅದು ಯಾರೇ ಮಾಡಲಿ ಸರ್ಕಾರೇ ಮಾಡಲಿ ಫ್ಯಾಕ್ಟ್ರಿದವರೇ ಮಾಡಲಿ ವಿ ಆರ್ ಅವರ್ ಕಾಸಿಸ್ ಟು ಫೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯಿಟೇಷನ್ ಆಫ್ ಇನ್ನೋಸೆಂಟ್ ಫಾರ್ಮರ್ಸ್